ಡಾಕ್ಟರ್ ಮಂಜುನಾಥ್ ಅವರ ನಾಮಿನೇಷನ್ ಫೈಲ್ ಮಾಡಕ್ಕೆ ಬಂದಿದ್ದೀವಿ. ನೀವೊಂದು ಗಮನಿಸಬೇಕು, ಮೊನ್ನೆ ಡಿ ಕೆ ಸುಮೆ ಸುರೇಶ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಆವತ್ತಿನ ಇಲ್ಲಿನ ವಾತಾವರಣ ಕಾಣಿಸ್ತಂಥ ಜನಗಳು, ಇವತ್ತು ಕಾಣಿಸ್ತಾ ಇರುವಂಥ ಜನಗಳು ಒಂದ್ಸಲ ಅಬ್ಸರ್ವ್ ಮಾಡಬೇಕು. ನಾವು ಕರ್ಕೊಂಡು ಬಂದಿರೋದಂತಲ್ಲ, ಇಲ್ಲಿ ವಾಲಂಟ್ರಿಯಾಗಿ ಬಂದಿರುವಂಥ ಜನ ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ಯೂತ್ಸ್ ಕಾಣಿಸ್ತಾ ಇದ್ದಾರೆ. ಮೊನ್ನೆ ಕರ್ಕೊಂಡು ಬಂದಿರುವಂಥ ಜನ. ಅದರಿಂದ ನಾವು ಪ್ರಚಾರ ಪ್ರಚಾರಕ್ಕಿಂತ ಹೆಚ್ಚಿಗೆ ಡಾಕ್ಟರ್ ಅವರ ಪ್ರಚಾರ ಈಗಾಗಲೇ ಆಗೋಗಿದೆ. ನಾವೇನು ಪಕ್ಷದ ಕಡೆಯಿಂದ ಪ್ರಚಾರ ಮಾಡಬೇಕಾಗಿತ್ತು, ನೂರಕ್ಕೆ ಎಂಬತ್ತು ಪರ್ಸೆಂಟ್ ಪ್ರಚಾರ ಈಗಾಗಲೇ ಆಗೋಗಿದೆ.
ಈ ವಾತಾವರಣ ನೋಡಿದ್ರೆ D K Suresh, D K Shivakumar ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಂಡೆ, ಮನೆಗೆ ಹೋಗಲೇಬೇಕು. ಮನೆಗೆ ಹೋಗಲಿಲ್ಲ ಅಂದರೆ ನಿಮ್ಗೆ ಅವಮಾನ ಆಗುತ್ತೆ. ಯಾಕೆಂದರೆ ಇಲ್ಲಿ ಇಲ್ಲಿ ಬಂದಾಗ ಪಾಪ ನಿಮಗೆ ಗೊತ್ತಿರಲೇನೋ ಈ ಜನ ಬಂದಿರೋದು, ಅಪ್ಪಿ ತಪ್ಪಿ ಬಂದಿದ್ರ ಬಂದಾಗ ನಿಮ್ಗೆ ಆ ಗೊತ್ತಾಯ್ತು ನಿಮಗೆ ಆ ವಾತಾವರಣ, ಈ ಜನದ ವಾತಾವರಣ ಏನು ಅಂತ. ಇಪ್ಪತ್ತಾರನೇ ತಾರೀಕು ನಮ್ಮ ರಾಮನಗರ ಕಾನ್ಸ್ಟಿಟ್ಯೂನ್ಸಿ ಇವತ್ತು ಅತಿ ಹೆಚ್ಚಿನ ವಿಶ್ವದಲ್ಲಿ ಯಾವತ್ತೂ ಓಟ್ ಕೊಡ್ತಿದ್ದಂಥ ದಿನವಾಗತ್ತೆ. ನಮ್ಮ ಮಂಜುನಾಥರು ನೂರು ನೂರಷ್ಟು ಗೆಲ್ಲೇ ಗೆಲ್ತಾರೆ. ಯಾಕೆ
ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆ ಡಿ ಎಸ್ ಪದಾಧಿಕಾರಿಗಳು ಬಂದು ಅವ್ರಿಗೆ ಹುಮ್ಮಸ್ಸನ್ನು ಕೊಟ್ಟು ಯಥೇಚ್ಛವಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ನಾಮಪತ್ರ ವೇಳೆಯಲ್ಲಿ ಬಂದಂಥ ಅವರೆಲ್ಲರಿಗೂ ನಾನು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಚಂದಾಪುರದವರು ನಾಮಿನೇಷನ್ ಫೈಲ್ ಮಾಡಕ್ಕೆ ಬಂದಿದ್ದೀವಿ. ಸುಮಾರು ಜನ ಬಂದಿದ್ದೀವಿ, ವಾಲಂಟಿಯರ್ ಬಂದಿರೋದು. ನಮ್ಮ ಆನೇಕಲ್ ತಾಲೂಕಲ್ಲಿ ಒಳ್ಳೆ ಲೀಡ್ ಬರ್ತದೆ.
ಸೊ ಈಗ ಅಂದ್ರೆ ಇವು
ಇಲ್ಲ, ಎಲ್ಲ ಮೋದಿ ಗ್ಯಾರಂಟಿ.
ಹೌದಾ? ಒಂದು ಓಕೆ, ಆಯ್ತು.
ಆನೇಕಲ್.
ಅಂದ್ರೆ ಈಗ
ಅವ್ರು ಕಟ್ತಾರೆ.
ಅವ್ರು ಬದಲೇ ರಾಮ ರಾವಣರ ಯುದ್ಧ ಇವಾಗ.
ಹೇಳಣ್ಣ ಹೇಳಣ್ಣ.
ರಾಮ ರಾವಣರ ಯುದ್ಧ ಇವಾಗ.
ಅಂದ್ರೆ
ರಾಮನೇ ಗೆಲ್ಲೋದು. ಅಯೋಧ್ಯೆಯಲ್ಲಿ ರಾಮಚಂದ್ರ ಕಟ್ಟಿಲ್ವಾ ಜನವರಿ ಇಪ್ಪತ್ತೆರಡನೇ ತಾರೀಕು. ಶ್ರೀರಾಮಚಂದ್ರನ ಅಂದ್ರೆ ಶ್ರೀರಾಮಚಂದ್ರನೇ ಗೆಲ್ಲಿಸ್ಬೇಕಿಲ್ಲಿ.
ಓಕೆ, ಇವತ್ತೇನು
ದಿವಸ ಡಿ ಕೆ ಸುರೇಶ್ ಅವ್ರಿಗೆ ಪ್ರಬಲವಾದ ಸ್ಪರ್ಧೆ ಇರಲಿಲ್ಲ. ಮೊಟ್ಟ ಮೊದಲೇ ಬಾರಿಗೆ ಜ್ವರ ಪ್ರಾರಂಭ ಆಗಿದೆ. ಅವರು ಭಯ ಏನು ಅಂದರೆ ಗೊತ್ತಾಗಿದೆ. ಅದರ ಬಳುವಳಿಯಾಗಿ ಇವತ್ತು ಎಂಟು ಲಕ್ಷ ಕುಕ್ಕರು, ಎಂಟು ಲಕ್ಷ ಸೀರೆ, ಓಟು, ಓಟಿಗೆ ದುಡ್ಡು, ಜನರ ಕಾರ್ಯಕರ್ತರು ರ್ಯಾಲಿಗೆ ಬರೋಕ್ಕೆ ದುಡ್ಡು ಎಲ್ಲ ಪ್ರಾರಂಭ ಆಗಿದೆ. ಯಾಕಂದರೆ ಆ ಒಂದು ಭಯ ಅವರಲ್ಲಿ ಪ್ರಾರಂಭ ಆಗಿದೆ.
ನಾವು ಈ ಆನೇಕಲ್ ತಾಲೂಕಿಂದ ಸುಮಾರು ಏನಿಲ್ಲ ಹತ್ತು ಸಾವಿರ ಜನ ಬಂದಿದ್ದೀವಿ. ಎಲ್ಲರೂ ವಾಲಂಟಿಯರಾಗಿ ಬಂದಿದ್ದೀವಿ. ಯಾ ಯಾವುದೇ ಕಾರಣಕ್ಕೆ ಹಣದ ಆಮಿಷ ಹಾಗೂ ಇನ್ನೊಂದು ಇನ್ನೊಂದು ಯಾವುದೇ ಕೊಡದೆ ವಾಲಂಟಿಯರಾಗಿ ಬಂದಿದ್ದೀವಿ. ಏನು ಅಂದರೆ ನಮ್ಮ ಮೋದಿಯವರ ಹತ್ತು ವರ್ಷಗಳ ಕಳೆದ ಹತ್ತು ವರ್ಷಗಳಿಂದ ಮೋದಿಯವರ ಆಡಳಿತ ಭ್ರಷ್ಟಾಚಾರ ಮುಕ್ತವಾಗಿದೆ. ದೇಶದಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ, ಯಾವುದೇ ಒಂದು ಸ್ಕ್ಯಾಮ್ ಆಗಲಿ, ಯಾವುದೇ ಸ್ಕ್ಯಾಮ್ ಇದಿಲ್ಲ. ಈ ಇದರ ಮೊದಲು ಯು ಪಿ ಐ ಗೌರ್ಮೆಂಟಲ್ಲಿ ಟೂ ಜಿ ಹಗರಣ ಇರ್ಬೋದು, ಕಲ್ಲಿದ್ದಲು ಹಗರಣ ಇರ್ಬೋದು, ಎಲ್ಲ ಹಗರಣ, ಬರೀ ಹಗರಣಗಳೇ. ಆದ ಆ ಅಂಥ ಒಂದು ದೇಶ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ತಾ ಇರೋ ನಮ್ಮ ಪ್ರಧಾನ ಮೋದಿ ಪ್ರಧಾನಿಗಳಾದ ಮೋದಿ ಅವರಿಗೆ ಕೈ ಬಲಪಡಿಸ್ಬೇಕು ಅಂತೇಳಿ ಈ ಈ ಬಾರಿ ದೇ ಒಬ್ಬ ಒಳ್ಳೆ ವ್ಯಕ್ತಿಯಾದ ಸಿ ಮಂಜುನಾಥ್ ಅವ್ರನ್ನ ಅಭ್ಯರ್ಥಿಯಾಗಿ ಕೊಟ್ಟಿದ್ದಾರೆ.
ಆನೇಕಲ್ ತಾಲೂಕಿಂದ.
ಸಿ ಎನ್ ಮಂಜುನಾಥ್ರವನ್ನ ಗೆಲ್ಲಿಸಬೇಕು. ಗೆಲ್ಸೋ ಒಂದು ಗೆಲ್ಸೋ ಮುಖಾಂತರ ಮೋದಿಯವರ ಕೈಯನ್ನು ಬಲಪಡಿಸಬೇಕು. ಈ ದೇಶದ ಒಂದು ಹಿತದೃಷ್ಟಿಯಿಂದ ಈ ಒಂದು ಈ ದಿನ ಒಂದು ಈ ನಾಮಪತ್ರದ ಒಂದು ಸಲ್ಲಿಕೆಯ ಒಂದು ಪ್ರಯುಕ್ತ ಎಲ್ಲ ನಮ್ಮ ಎಂಟು ಒಂದು ವಿಧಾನಸಭಾ ಕ್ಷೇತ್ರಗಳಿಂದ ಲಕ್ಷಾಂತರ ಜನ ಬಂದು ವಾಲಂಟಿಯರಿಯಾಗಿ ಬಂದು ಅವರ ಒಂದು ಗೆಲುವಿಗೆ ಒಂದು ದಿಕ್ಸೂಚಿಯನ್ನು ಈ ಒಂದು ರಾಮನಗರದಲ್ಲಿ ತೋರಿಸಿದ್ದಾರೆ.
ಅಪಾರವಾದ ಜನಬೆಂಬಲದೊಂದಿಗೆ ಏನು ಈ ಡಾಕ್ಟರ್ ಮಂಜುನಾಥ್ ಅವರ ಅಭಿಮಾನಿಗಳು ಮತ್ತು ಹಿತೈಷಿಗಳು ಮತ್ತು ಭಾರತೀಯ ಜನತಾ ಪಾರ್ಟಿ, ಜನತಾದಳ ಇರ್ಬೋದು, ಸಾಕಷ್ಟು ಸಾವಿರಾರು ಜನ ಬಂದಿದ್ದಾರೆ. ನಾವು ಸಹ ಆನೇಕಲ್ ಕ್ಷೇತ್ರದಿಂದ, ನಾನು ಭಾಜಪ ಅಧ್ಯಕ್ಷ, ಆನೇಕಲ್ ಮಂಡಲದ ಅಧ್ಯಕ್ಷ, ಅತ್ತಿಬೆಲೆ ಕ್ಷೇತ್ರ. ಈ ದಿನ ನಾವು ನಮ್ಮ ಕ್ಷೇತ್ರದಿಂದ ಅಪಾರವಾದ ಜನಸಂಖ್ಯೆ, ಅದು ವಾಲಂಟಿಯರಾಗಿ ಯಾವತ್ತೂ ನಾವು ಇಷ್ಟೊಂದು ಸಂಖ್ಯೆಯಲ್ಲಿ ಇದುವರೆಗೂ ಬಂದಿಲ್ಲ.
ಇವತ್ತು ನಾನು ಈ ಮುಖಾಂತರ ವಿರೋಧ ಪಕ್ಷದಂತ ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಡಿ ಕೆ ಸುರೇಶ್ ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ನೀವು ನಾಮಪತ್ರವನ್ನು ಹಿಂಪಡೆಯುವ ಮುಖಾಂತರ ಇವತ್ತು ನಿಮ್ಮ ಸೋಲನ್ನು ಒಪ್ಕೊಬಿಟ್ರೆ ಕಡಖಂಡಿತ ತಮ್ಮ ಯೋಗ್ಯತೆ ಹಾಗೂ ತಮ್ಮ ಮರ್ಯಾದೆ ಉಳಿಯುತ್ತೆ ಅಂತ ಹೇಳೋದು ಬಯಸ್ತೇನೆ. ಯಾಕಂದ್ರೆ ಇವತ್ತು ಲಕ್ಷಾಂತರ ಅಧಿಕ ಮತಗಳನ್ನ ಕೊಡೋ ಕೊಡೋದ್ರ ಮುಖಾಂತರ ಈ ಕ್ಷೇತ್ರದ ಜನ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಿ ಈ ದೇಶದ ಆರೋಗ್ಯ ಸಚಿವರಾಗಿ ಆಯ್ಕೆ ನೇಮಕ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಸಂಶಯವಿಲ್ಲ ಅಂತ ಹೇಳೋದು ಬಯಸ್ತೇನೆ.